ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಮೊಸರು ಅವಲಕ್ಕಿ ಯಾವ ತರ ಮಾಡೋದು ಮತ್ತೆ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದೀನಿ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದ್ಲಿಗೆ ಮೊಸರು ಅವಲಕ್ಕಿ ಮೇಲೆ ಹಾಕ್ತಾರಲ್ವಾ ಪುಟಾಣಿ ಪುಡಿ, ಇದನ್ನ ಯಾವ ತರ ಮಾಡೋದು ಮತ್ತೆ ಇದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ಫಸ್ಟಿಗೆ ತೋರಿಸ್ತೀನಿ. ಮೊದ್ಲಿಗೆ ಒಂದ್ ಜಾರ್ ತಗೊಂಡು ಅದಕ್ಕೆ ಒಂದ್ ಕಪ್ ಪುಟಾಣಿ ಬೇಳೆ ಹಾಕೊಂತ ಇದ್ದೀನಿ. ಸೊ ಇದಕ್ಕೆ ಒಂದ್ ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒನ್ ಟೇಬಲ್ ಸ್ಪೂನ್ ಜೀರಿಗೆ ಮತ್ತೆ ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕೊಂತ ಇದ್ದೀನಿ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕೋಬಹುದು ನೀವು. ಸೊ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕೊಂತ ಇದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕೋಬಹುದು. ಸೊ ಇವಾಗೆ ಮಿಕ್ಸ್ ಮಾಡ್ಕೋಬೇಕು. ಗ್ರೈಂಡರ್ ಅಲ್ಲಿ ಫೈನ್ ಪೌಡರ್ ಆಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಇದು ಬಿಸಿ ಅನ್ನದ ಜೋಡಿ ಮತ್ತೆ ರೊಟ್ಟಿ ಜೋಡಿ, ಉಪ್ಪಿಟ್ಟಿನ ಜೋಡಿ ಎಲ್ಲದಕ್ಕೂ ಹೇಳ್ ಮಾಡ್ಸಿದ ಪೌಡರ್ ಅಂತಾನೆ ಹೇಳ್ಬೋದು. ಇದನ್ನ ನೀವು ಒಂದ್ ಬಾಕ್ಸ್ ಅಲ್ಲಿ ಹಾಕಿ ಒಂದ್ ವರ್ಷದ ಮಟನು ತಿನ್ಬೋದು. ಇದನ್ನ ಒಟ್ಟ ಕೆಡುವುದಿಲ್ಲ. ಸೊ ಚೆನ್ನಾಗಿರುತ್ತೆ. ಮತ್ತೆ ಮೊಸರು ಅವಲಕ್ಕಿಗಂತೂ ಹೇಳ್ ಮಾಡ್ಸಿದಂತಾನೆ ಹೇಳ್ಬೋದು. ಸೇಮ್ ಹೋಟೆಲ್ ಅಲ್ಲಿ ಕೊಡ್ತಾರಲ್ವಾ ಅದೇ ತರನೇ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. ಸೊ ನೋಡ್ಬೋದು ಇವಾಗ ಈ ತರ ಕನ್ಸಿಸ್ಟೆನ್ಸಿಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ತರ ಫೈನ್ ಪೌಡರ್ ಆಗ್ಬೇಕದು. ಸೊ ಇದನ್ನ ಒಂದ್ ಬೌಲ್ ಅಲ್ಲಿ ಸರ್ವ್ ಮಾಡ್ಕೊಂತ ಇದ್ದೀನಿ. ಇದನ್ನ ನೀವು ಒಂದು ಬಾಕ್ಸ್ ಅಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಸೊ ನೋಡ್ಬೋದು ಪುಟಾಣಿ ಪುಡಿ ಇವಾಗ ರೆಡಿ ಆಗಿದೆ. ಇದನ್ನ ಒಂದ್ ಸೈಡ್ ಅಲ್ಲಿ ಇಟ್ಕೊಂಡು ಇವಾಗ ಮೊಸರು ಅವಲಕ್ಕಿ ಯಾವ ತರ ಮಾಡೋದು ಅಂತೇಳಿ ತೋರಿಸ್ತೀನಿ. ಮೊದ್ಲಿಗೆ ನಾನು ಎರಡ್ ಕಪ್ ಅವಲಕ್ಕಿ ತಗೊಂಡು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಂಡು ನೆನೆದಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ನೆಂದಿದೆ ನೋಡ್ಬೋದು, ನೀರ್ ಬಸ್ದಿಟ್ಕೊಂಡಿದೀನಿ. ಸೊ ಇದನ್ನ ಒಂದ್ ಪಾತ್ರೆಗೆ ಹಾಕೊಂತ ಇದ್ದೀನಿ ಮಿಕ್ಸ್ ಮಾಡ್ಕೊಡೋದಕ್ಕೆ. ಸೊ ಎರಡ್ ಕಪ್ ಅವಲಕ್ಕಿ ತಗೊಂಡಿದ್ದೀನಿ ನಾ ಮಾಡೋದಿಕ್ಕೆ. ಇದಕ್ಕೆ ಒಟ್ಟ ನಾಲ್ಕು ಕಪ್ ಮೊಸರು ಯೂಸ್ ಆಗುತ್ತೆ. ಸೊ ಎರಡ್ ಕಪ್ ಅವಲಕ್ಕಿನ ಒಂದ್ ಪಾತ್ರೆಗೆ ಹಾಕಿಟ್ಕೊಂಡಿದೀನಿ. ಸೊ ಇದಕ್ಕೆ ಒಂದು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದೀನಿ. ಸೊ ಅದನ್ನ ಹಾಕೊಂತ ಇದ್ದೀನಿ. ಮತ್ತೆ ಇದಕ್ಕೆ ಒಂದ್ ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂತ ಇದ್ದೀನಿ ಚಿಕ್ಕ ಚಿಕ್ಕ ಪೀಸಾಗಿ. ನೀವು ಖಾರಕ್ಕೆ ಎಷ್ಟ್ ಬೇಕು ನೋಡಿ ಅಷ್ಟ್ ಹಾಕೋಬಹುದು.
ಮತ್ತೆ ರುಚಿಗೆ ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕೊಂತ ಇದ್ದೀನಿ. ಮತ್ತೆ ಇದಕ್ಕೆ ಸ್ವಲ್ಪ ಮೊಸರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ನೀವು ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕೊಂಡು ಮತ್ತೆ ಸ್ವಲ್ಪ ಮೊಸರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಟ್ಟ ಒಮ್ಮಕ್ಲೆ ಹಾಕೊಂಡ್ಲಿಕ್ಕೆ ಹೋಗಬೇಡಿ. ಸೊ ಅದು ಅವಲಕ್ಕಿ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ಮೊಸರು ಹಾಕೊಂತ ಹೋಗ್ಬೇಕು. ಒಂದ್ ಎರಡ್ ಕಪ್ ಅವಲಕ್ಕಿಗೆ ಒಂದ್ ನಾಲ್ಕರಿಂದ ಐದ್ ಕಪ್ ಮೊಸರು ಬೇಕಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ಸ್ವಲ್ಪನೇ ಮೊಸರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕು. ಸೊ ಸೇಮ್ ಹೋಟೆಲ್ ಅಲ್ಲಿ ಮಾಡ್ತಾರಲ್ವಾ ಅದೇ ತರನೇ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. ಬೇಸಿಗೆ ಕಾಲಕ್ಕಂದ್ರೆ ಚೆನ್ನಾಗಿರುತ್ತೆ, ಹೊಟ್ಟೆಗೆ ತಂಪಾಗಿ ಇರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮೊಸರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಸೊ ನೋಡ್ಬೋದು ಈ ಕನ್ಸಿಸ್ಟೆನ್ಸಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಮೊಸರು ಹಾಕೊಂಡು. ಸೊ ಇವಾಗ ರೆಡಿ ಆಗಿದೆ. ಇದನ್ನ ನೀವು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಆಮೇಲೆ ತಿಂದ್ರೆ ನಡೆಯುತ್ತೆ. ಸೊ ಇವಾಗ ಮೊಸರು ಅವಲಕ್ಕಿ ರೆಡಿ ಆಗಿದೆ. ಸೊ ಇದನ್ನ ಒಂದು ಬೌಲ್ ಅಲ್ಲಿ ಸರ್ವ್ ಮಾಡ್ಕೊಂತ ಇದ್ದೀನಿ. ಸಿಂಪಲ್ ಇದೆ, ಕ್ವಿಕ್ ಆಗಿ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಸೇಮ್ ಹೋಟೆಲ್ ಅಲ್ಲಿ ಮಾಡಿರ್ತಾರಲ್ವ ಅದೇ ಮೊಸರು ಅವಲಕ್ಕಿ ತರನೇ ಆಗುತ್ತೆ. ಸೊ ಇವಾಗ ಮೊಸರು ಅವಲಕ್ಕಿ ರೆಡಿ ಆಗಿದೆ. ನಾವು ಆವಾಗ್ಲೇ ಮಾಡಿದ್ವಲ್ವಾ ಪುಟಾಣಿ ಪುಡಿ, ಇದನ್ನ ಈ ತರ ಇದ್ರ ಮೇಲೆ ಉದುರ್ಸ್ಕೊಂಡು ತಿಂತಾ ಇದ್ರೆ ಆಹಾ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಸೊ ರುಚಿಕರವಾದ ಬೇಸಿಗೆ ಕಾಲಕ್ಕೆ ತಂಪು ತಂಪಾದ ಮೊಸರು ಅವಲಕ್ಕಿ ಮತ್ತೆ ಪುಟಾಣಿ ಪುಡಿಯೊಂದಿಗೆ ಸವಿಯಲು ಸಿದ್ಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thanks for watching. Take care.